Sir, ಎಲ್ಲೋ ಒಂದ್ ಕಡೆ ನಿನ್ನೆಯಿಂದ ಶಾಸಕ ಪ್ರದೀಪ್ ಈಶ್ವರ್ದು ಆ, ಸಾಮಾಜಿಕ ಜಾಲತಾಣದಲ್ಲಿ ಆ, ರಾಜೀನಾಮೆ ನೀಡಬೇಕು ಅನ್ನೋ ಒತ್ತಡ ಜಾಸ್ತಿ ಆಗ್ತಿದೆ.
ನೋಡಿ, ಅದು ನನಗೆ ಹೆಚ್ಚು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಆದರೆ ನಾನು ಕೇಳಿದ್ದೇನು, ಪ್ರದೀಪ್ ಈಶ್ವರ್ ಅವರು ಹೀಗೆ ಭಾಷಣ ಮಾಡಬೇಕಾದ್ರೆ ನಾನು ಲೀಡ್ ಕೂಡ ಕೂಡ ಏನು ಒಂದು ಓಟು ಜಾಸ್ತಿ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಏನಿರಲಿ, ಅವೆಲ್ಲ ಭಾಷಣ ಮಾಡಬೇಕಾದ್ರೆ ಹೇಳೋದು ಸಹಜ. ಇವರೆಲ್ಲ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರಲ್ಲಪ್ಪ, ಹಾಕಿದ್ರಾ? ಏನು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ತರ್ತೀನಿ ಅಂತ ಹೇಳಿದ್ರು, ತಂದ್ರ? ಇವೆಲ್ಲ ನೋಡಿ, ಅವಾಗ ಭಾಷಣ ಮಾಡಬೇಕಾದ್ರೆ ಹಲವಾರು ಬಾರಿ ನಾವು ಹೀಗೆ ಮಾತಾಡ್ತೀವಿ, ಇಲ್ಲಿ ಹೇಗೆ ಓಟ್ ಬರ್ತದೆ ನಾನು ನೋಡ್ತೀನಿ ನಮ್ಮ ಕ್ಷೇತ್ರ ಅಂತ. ಈಗ ಪ್ರದೀಪ್ ಈಶ್ವರು ಸುಧಾಕರ್ ಅವರು ಸಿಟ್ಟಿಂಗ್ ಮಿನಿಸ್ಟರ್ ಇದ್ದಾಗ ಸೋಲ್ಸಿದ್ ನಿಜ ಅಲ್ವಾ? ಹ್ಮ್ ಅದು ನೋಡಿ, ಅವ್ರವ್ರ ವೈಯಕ್ತಿಕ ವಿಚಾರ ಇದೆ, ಅದೆಲ್ಲ ಅಪ್ರಸ್ತುತ. ಈಗ ಸರ್ಕಾರ ಯಾರು ರಚನೆ ಮಾಡ್ತಾರೆ,
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಯಾವ ನೀತಿಗಳ ಮೇಲೆ ರಚನೆ ಆಗುತ್ತೆ ಅದು ಮುಖ್ಯ.
ಅವ್ರ ಮನೆ ಮೇಲೆ ಕಲ್ತೂರಾಟ ಕೂಡ ಇವತ್ತಾಗಿದೆ.
ನೋಡಿ, ಯಾರೇ ಇರ್ಬೋದು, ಸೋಲು ಗೆಲುವು ಆ, ಒಂದು ಚುನಾವಣೆಯಲ್ಲಿ ಇರ್ತವೆ. ಗೆದ್ದ ತಕ್ಷಣ ನೀವು ಸರ್ವಾಧಿಕಾರಿ ಅಂತ ಅಲ್ಲ, ಅಥವಾ ನೀವು ದೇವರು ಆಗಲ್ಲ. ಹೀಗೆ ಕಲ್ ತೂರಾಟ ಮಾಡೋದು ಅಥವಾ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಅದೆಲ್ಲ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್, ಎಲ್ಲೋ ಒಂದ್ ಕಡೆ ನಿನ್ನೆಯಿಂದ ಶಾಸಕ ಪ್ರದೀಪ್ ಈಶ್ವರ್ದು ಆ, ಸಾಮಾಜಿಕ ಜಾಲತಾಣದಲ್ಲಿ ಆ, ರಾಜೀನಾಮೆ ನೀಡಬೇಕು ಅನ್ನೋ ಒತ್ತಡ ಜಾಸ್ತಿ ಆಗ್ತಿದೆ.
ನೋಡಿ, ಅದು ನನಗೆ ಹೆಚ್ಚು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಆದರೆ ನಾನು ಕೇಳಿದ್ದೇನು, ಪ್ರದೀಪ್ ಈಶ್ವರ್ ಅವರು ಹೀಗೆ ಭಾಷಣ ಮಾಡಬೇಕಾದ್ರೆ ನಾನು ಲೀಡ್ ಕೂಡ ಕೂಡ ಏನು ಒಂದು ಓಟು ಜಾಸ್ತಿ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಏನಿರಲಿ, ಅವೆಲ್ಲ ಭಾಷಣ ಮಾಡಬೇಕಾದ್ರೆ ಹೇಳೋದು ಸಹಜ. ಇವರೆಲ್ಲ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರಲ್ಲಪ್ಪ, ಹಾಕಿದ್ರಾ? ಏನು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ತರ್ತೀನಿ ಅಂತ ಹೇಳಿದ್ರು, ತಂದ್ರ? ಇವೆಲ್ಲ ನೋಡಿ, ಅವಾಗ ಭಾಷಣ ಮಾಡಬೇಕಾದ್ರೆ ಹಲವಾರು ಬಾರಿ ನಾವು ಹೀಗೆ ಮಾತಾಡ್ತೀವಿ, ಇಲ್ಲಿ ಹೇಗೆ ಓಟ್ ಬರ್ತದೆ ನಾನು ನೋಡ್ತೀನಿ ನಮ್ಮ ಕ್ಷೇತ್ರ ಅಂತ. ಈಗ ಪ್ರದೀಪ್ ಈಶ್ವರು ಸುಧಾಕರ್ ಅವರು ಸಿಟ್ಟಿಂಗ್ ಮಿನಿಸ್ಟರ್ ಇದ್ದಾಗ ಸೋಲ್ಸಿದ್ ನಿಜ ಅಲ್ವಾ? ಹ್ಮ್ ಅದು ನೋಡಿ, ಅವ್ರವ್ರ ವೈಯಕ್ತಿಕ ವಿಚಾರ ಇದೆ, ಅದೆಲ್ಲ ಅಪ್ರಸ್ತುತ. ಈಗ ಸರ್ಕಾರ ಯಾರು ರಚನೆ ಮಾಡ್ತಾರೆ, ಯಾವ ನೀತಿಗಳ ಮೇಲೆ ರಚನೆ ಆಗುತ್ತೆ ಅದು ಮುಖ್ಯ.
ಅವ್ರ ಮನೆ ಮೇಲೆ ಕಲ್ತೂರಾಟ ಕೂಡ ಇವತ್ತಾಗಿದೆ.
ನೋಡಿ, ಯಾರೇ ಇರ್ಬೋದು, ಸೋಲು ಗೆಲುವು ಆ, ಒಂದು ಚುನಾವಣೆಯಲ್ಲಿ ಇರ್ತವೆ. ಗೆದ್ದ ತಕ್ಷಣ ನೀವು ಸರ್ವಾಧಿಕಾರಿ ಅಂತ ಅಲ್ಲ, ಅಥವಾ ನೀವು ದೇವರು ಆಗಲ್ಲ. ಹೀಗೆ ಕಲ್ ತೂರಾಟ ಮಾಡೋದು ಅಥವಾ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಅದೆಲ್ಲ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.